ಪದ್ಯ ಪದ್ಯ.
ಪೋಯ್ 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 ಪೋ.
ఇండియాకు ఎందుకు పోతున్నారు?
ಇಂಡಿಯಾ ಮೇ ಅಪ್ಪೆ ಭಾಷೆನಾ ಇಂಡಿಯಾ ಗೋ.
Deton, deton. Engkay nate, tas barpila kamal beli.
Hi guys, welcome to Manish Shetty vlogs. ಎಂಕ್ಲು Bengaluru ನಾಟಿ ಮನೆ ಐಕ್ ಪೋಂದುಲ ಫ್ರೆಂಡ್ಸ್. ಇತ್ತೆ ದಿಕ್ಕೇರು ಮೇಗ ದೀಪಕ್ ಅರಳ ಅರಳದಲ್ಲಿ ಪ್ರತಿಭೆ ಕೊಣದಿಂದ ಮುದುಡಿದೆ ತೆಗೆದಿರ ನಮ್ಮೊಟ್ಟು. ಅಂಚನೆ ನಮ್ಮ ರಂಜಿತ್ ಉಳ್ಳೇರು, ರತನ್ ಉಳ್ಳೇರು, ನಿತಿನ್ ಉಳ್ಳೇರು, ಬೊಕ ಹಿಂಗ ಉಳ್ಳೇರು ನಮ್ಮೊಟ್ಟು ಮಾತಿರ್ಲ ಫ್ರೆಂಡ್ಸ್ ಉಳ್ಳೇರು. ಓಕೆ ಓಕೆ, ಪೋದುಲ್ಲ. ಫುಡ್ ಮತ್ತೆ ಎಂಚುಂಡು ಅಲ್ಪ ಪಾಡುವ.
ರಾಗಿ ಬಾಲ್ಸ್.
ರಾಗಿ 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 ಮುದ್ದೆ ಅಲ್ವಾ?
ರಾಗಿ ಬಾಲ್.
ರಾಗಿ ಮುದ್ದೆ.
ಎಸ್ ಗೈಸ್, ರಾಗಿ ಮುದ್ದೆ, ರಾಗಿ ಬಾಲ್ಸ್.
ಒಂದು ಊರು.
ಊರ್ದ ಊರು ಊರ್ದ 200 ರೂಪಾಯಿ ನಾವು ಪಾಡ.
ಮನಸ್ಸಿಂದ.
ನೆ ಮೂಲು 1 ರೂಪಾಯಿ ಒಂಜಿ ದಿರಂ ಪಾಂಡ ಈ ಗೊಂಬೆಲ್ ಮತ್ತೆ ದಿಕ್ಕು.
ನಂತೂರ್ದ ಜಂಕ್ಷನ್ ದೀವು.
ಇಜ್ಜಿದೆ ಇಜ್ಜಿದೆ ನಡ ಬೋಲಂಜಿ ದೀಪ 1 ರೂಪಾಯಿ ಕೊರ್ಮೆ, 1 ರೂಪಾಯಿ ಪಾಡ್ಗೆ ಬೊಕ್ಕ ಬಂದ ಪುಣ್ಣಕಲ್ಲ. ಜೈ ಉಂಟು ಉಂಟು ಉಂಟು, 1 ರೂಪಾಯಿ, 1 ರೂಪಾಯಿ ಪಾಡ್ಗೆ ಅಂತ. ಆ ಮೋಲು ಕೋಡೆ ಶುರು ಮಲ್ದೋಲು ಮೋಲು ಮೋಲು ಇಡೀ ಲೈಫ್ ತಿಂಡ್ರೆಂದೇ ಪುಟ್ಟು ದಿನಾಲು.
ಅಣ್ಣ, ಪ್ಲೀಸ್, 1 ರೂಪಾಯಿ ಕೊರ್ಲ.
ಇಜ್ಜ ಪಾಡಿಲ್ಲ, ಲಕ್ಕದಿ ಲಕ್ಕದಿ ಇಪ್ಪಡಿ.
ಬಾರಿ.
ಲಕ್ ಲಕ್ ಇಂಚು ಇಜ್ಜಿದಿ ಶೇ 1 ರೂಪಾಯಿ ಧರ್ಮ ಬೋನ್.
1 ರೂಪಾಯಿ ಮಿನಿ ಬರಂದದಲ್ಲ ಕುಲ್ಲುಡು. ಪ್ಲೀಸ್ ಯಾ, ಪದ್ಯ ಪದ್ಯ.
ಪೋಯ್ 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 ಪೋ. Finally finally yes.
ಯಾವ ಒಂಜಿ ಯಾವ ಬರೆ.
ಇದ್ರೆ ಮಾಡುಜಾ?
1 ರೂಪಾಯಿ ಪೋಯಿನ ಡಬ್ಬಿಗೆ ಇನ್ನು ತಿಕ್ಕರಲ್ಲ.
ಹೌದಾ ಇದ್ದಿ?
ಆಯ್ನ ಮನೆ ಸೂರು ಬರ.
ದಿದಿ ಒಂದು ಊರುಡು ಮಾಟ ಅಲ್ಪನದಿ.
ದೆಪ್ಪಿಗೆ ದೆಪ್ಪಿಗೆ.
They 1 ರೂಪಾಯಿ ತಿಕ್ಕನೆ ಎಂಕ್ಲೆಗ್ ವಾ.
ಕಾಂತಾರ ಮಾಟ.
ಉಪ್ಪಿನ ನಡುವಾರ ಕಡ್ದಿಲ್ಲ ಹಂಗೆ.
ದಾದ ಬರೋದು.
ಒಂದು ಎಂಕವ ಒಂದು ಎಂಕವ ಎಂಕವ ಒಂದು.
ಅವನಿನ ಗಾಡಿ ಹಿಡ್ದಿಲ್ಲ.
ಸುರಳ ಸುಂದರಿ.
ಗೈಸ್, ಎಂಕ್ಲು ನಮ್ಮ dubai ಉಪ್ಪುನಂಚಿತ್ತಿನ ಬ್ಯಾಂಗ್ಳೂರ್ ನಾಟಿ ಮನೆಗೆ ಪೋಂದುಲ್ಲ. ನಮ್ಮ ಫ್ರೆಂಡ್ಸ್ ಮಾತೆರ್ಲುಲ್ಲೇರು. ಅಡೆ ಪೋಯಿ ಅಲ್ಪ ದಾದ ಮಾತ ಕೆಲವು ಒಂಜಿ ವಿಶೇಷತೆ ಅಲ್ಪ ದಾದ ಮಾತ ತಿಂಡಿ ತಿನ್ನಸಲು ಮಾತ ಉಂಡು ತೂದ್ವರ್ಕ ಬಲೆ ಬೈ. ಎಸ್. ಫೈನಲಿ ಎಂಕುಲು ಬ್ಯಾಂಗ್ಳೂರ್ ನಾಟಿ ಮನೆ ಮುಲ್ಪ ರೀಚ್ ಆತ. ಕುಲ್ದು ಇತ್ತೆ ಮುದ್ದೆ ತಿನ್ರೆ.
ರೆಡಿ ಆಯ್ತು.
ಮುದ್ದೆ ತಿಂದ್ರೆ ಪೂರ ಮುದ್ದೆ ಅದು ಗುಲ್ಲೇರಿ.
ಪೂರ ಮುದ್ದೆ ಅದು ಕುಲ್ದೇರಿ. ಏ ಹಲೋ ಇವ್ರೆ, ಚೋಟು ಸ್ಮೈಲ್.
ಅದೆಲ್ಲ ತಿನ್ನೋದಿಲ್ಲ, ಪರವಾಗಿಲ್ಲ, ತಿಂತೇನೆ. ಆಯ್ತಾ, ರಾಗಿ ಮುದ್ದೆ ತಿಂಡ್ರಂಡು. ಪಕ್ಕದಾದ ಪನ್ನಾಗ ಒಂಜಿ ಬ್ಯಾಂಗ್ಳೂರು ಬತ್ತಿನ ಹೋಟೆಲ್ ಬತ್ತಿನ ಫೀಲ್ ಉಂಡು ಮುಲ್ಪ. ನಮ್ಮ ಬ್ಯಾಂಗ್ಳೂರ್ದ ಸ್ಟಾರ್ ನಕಲ್ಲ, ಅದು ಬ್ಯಾಂಗ್ಳೂರ್ ಸ್ಟಾರ್ ನಕಲ್ಲ, ಕರ್ನಾಟಕದ ಸ್ಟಾರ್ ನಕಲ ಮಾತೆಲ್ಲ ಒಂಜಿ ಫೋಟೋಸ್ ಪಾಡ್ತೇವೆ ಸುತ್ತಲ. ಡಾಕ್ಟರ್ ವಿಷ್ಣುವರ್ಧನ್, ಡಾಕ್ಟರ್ ರಾಜ್ಕುಮಾರ್, ಅಂಜನಿ ಬೊಕ್ಕ ನಮ್ಮ ಡಾಕ್ಟರ್ ಅಂಬರೀಷ್, ಅನಂತ್ ಸರ್, ಪೂರ ಡಾಕ್ಟರ್ ಪುನೀತ್ ರಾಜ್ಕುಮಾರ್, ಅಪ್ಪು ಸರ್ ಪೂರ ಫೋಟೋ ಪಾಡ್ದೇರು. ಡಾಕ್ಟರ್ ಅನಂತ್ ಸರ್, ನಾಗ್ ಸರ್ ಪೂರ ಪಾಡ್ದೇರು. ನಮ್ಮ dubai ತಿನ್ನಕ್ಲು ಒಂಜಿ ಕರಾಮಡ್ ಒಂಜಿ ನಾಟಿ ಮನೆ ಉಂಡು ಬ್ಯಾಂಗ್ಳೂರು. ವಿಸಿಟ್ ಮಲ್ಪಲೆ. ಫುಡ್ ಎಡ್ಡೆ ಪೂಂದು ಆಪುಂಡು ತೂಕ.
ಇರಬ್ರ ಪಾಡ್ದೇರು ಮ್ಯಾಗ ಒಂಜಿ ಊರುಡಿತ್ತಲಕ ಒಂದು ಅದ.
ಮುದ್ದೆ ಮುದ್ದೆ ಬರ್ಲಿಕ್ಕೆ ಮಾತ್ರ ಹಾಗೆ ಮುದ್ದೆ ಇದ್ರಲ್ಲಿ ತಿನ್ಲಿಕ್ಕೆ ಆಗ. ತುತ್ತು ಅನ್ನ ತಿನ್ನೋಕೆ, ಮುದ್ದೆ ಮಾತ್ರ ನುಂಗೋಕೆ.
ಚೂರು ತಿನ್ಗೆ, ಚೂರು ತಿನ್ಗೆ. ಎಂಚ ಎಂಚ ಟೇಸ್ಟ್ ಉಲ್ಲ ಇಲ್ಲ.
ಪುಲಿ ಪುಲಿ ಯಾರ ಅಲ್ಲಿ?
ಪುಲಿ ಪುಲಿ ಆಪುಜ, ಪುಲಿ ಪುಲಿ.
ರೆಡಿಯಾ?
ಮೋನ ಪುಲಿ ಮನ ಬರಲಿ.
ರಾಗಿ ಮುದ್ದೆ, ರಾಗಿ ಮುದ್ದೆ ಬಂದಿದೆ.
ಫಸ್ಟ್ ಟೈಮ್.
ಇತ್ತೆ ರಾಗಿ ಒಂದು ತಿಂಪಿ ಒಂಜಿ ವಿಡಿಯೋ ಅನ್ಕೊಂಡು ದೀಪು ಎಕ್ಸ್ಪರ್ಟ್ ಉಲ್ಲೆ ರಾಗಿ ಮುದ್ದೆ ತಿಂಪಿ ಕೆಲವು ಕೆಲವು ಮಾತ. ಅಗ್ಗಿ ಅಗ್ಗಿದೆ, ಅಗ್ಗಿ ಅಗ್ಗಿ ಹಿಡ್ದೆ, ಅಗ್ಗಿನ ನಾಡ್ದೆ. ಯಾವಂದ್ರೆ ಬ್ಯಾಂದವ್ರು ಬಂದ್ರೆ ಹೆಂಗೆ ರಾಗಿ ಒಂದು ಗೊತ್ತು. ರಾಗಿ ಅಂತ ತಿಂದು ಅಭ್ಯಾಸ ಉಂಟು ಬಣ್ಣ ಅಭ್ಯಾಸ ಮಾಡಿ ಅಂಚತ್ತು ಬ್ಯಾಂಗ್ಳೂರ್ ಮತ್ತೆ ಅಂಚಿತ್ತೇನೆ ತಿಂದು ಇಂಚು ಇಂಚು. ಎಡ್ಡೆ ವಿಷಯ, ಎಡ್ಡೆ ಉಂಡು ರಾಗಿ ಮುದ್ದೆ, ಎಡ್ಡೆ ಉಂಟು ಮುಲ್ಪದ. ಅಂಡ ಮುಲ್ಪ ಒಂಜಿ ಎಕ್ಸ್ಪರ್ಟ್ ಉಲ್ಲೇರು. ಅಗ್ಗಿದೆ, ಅಗ್ಗಿ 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 ತಿನ್ಗೆ ತಿನ್ಗೆ, ಈ ತಿನ್ಗೆ. ಅಲ್ಲ ಅಲ್ಲ, ತಿನ್ನು ತಿನ್ನಿ. ಹಾಂ, ತಿನ್ನು ತಿನ್ನು. ಅಗ್ಗಿ. ಹಾಂ ಹಾಂ, ತಿನ್ನು ತಿನ್ನು. ಹಾಂ, ತಿನ್ನು. ಹಾಂ, ದಾತ ನಿತ್ಯ ವೀಡಿಯೋ ಅಂತಂದ್ರೆ ತಿಂಗಿಲ್ಲ ಆತಿ. ಅವರ ಒಂಜಿ ದಿನ, ಒಂಜಿ ತಿಂದಿ, ಒಂಜಿ ದಿನ.
ಎಂಕ ಆಪುಜಿ ಅಣ್ಣ, ಎಂಕ ಬಾತೆ ಬರ್ಪುಜಿ.
ಒಂಜಿ ದಿನ, ಒಂಜಿ ದಿನ. ಇನ್ನೇ ಯಾವಡು? ನಿಕ್ಲೆ ರಾಗಿ ಮುದ್ದೆ ತಿನ್ನೆ. ಓಕೆ, ಏರ್ ಬಂದಿನಿ ರಾಗಿ ಮುದ್ದೆ ಕೆಪ್ಪೇದಿ ಉಂಡಿಗಲ್ಲ.
ನಮ್ಮ ಬ್ಯಾಂಗ್ಳೂರ್ ನಾಟಿ ಮನೆ ಮುದ್ದೆ ತಿಂದಿತ್ತೆ ದೊನ್ನೆ ಬಿರಿಯಾನಿ ಟ್ರೈ ಮಾಡ್ತಾ ಹೆಚ್ಚು. ಮನೀಶ್ ತೆಲುಗು ಬಾತಿರು ಕೇನ್ಲೆ ಮಾತಾ ಜಯ ಕೇನ್ಲೆ.
ಉಪ್ಪು ಉಪ್ಪು.
ಹಾ, ವೇಟ್. ఏ మనిషి, రేపు మీది టికెట్ క్యాన్సిల్ అవుతుంది. రేపు మీది టికెట్ క్యాన్సిల్ అవుతుంది.
రేపు.
తెలుగు రేపు అండి ಎಲ್ಲే.
ఇండియాకి ఎందుకు పోతున్నా?
ఇండియాకు ఎందుకు పోతున్నారు?
ఇండియా మే అప్పే భాషేనా ఇండియా గో.
తెలుగు చెప్పు.
తెలుగు చెప్పు.
ఈ మలయాళీ అరియో మలయాళి.
మలయాళం మరి.
ನೋಡ నాట్లో.
ఫ్లైట్ రేపు ఫ్లైట్ డిలే ఉంది.
ఏం చేస్తా?
ఏం చేస్తున్నారు?
నువ్వు ఏం చేస్తావు?
కంగ్రాచులేషన్.
మందిరి ముసుగు
నా ఏం చేస్తా?
పరకే పరకే చేస్తా.
ఓ 101 రూపాయి బరకే చేస్తా, ఏం పోస్తా? నాకు ఎంత పెస్తా చెప్పండి.
చెప్పండి అಲ್ಲ, చెప్పండి.
ಮನೀಶ್ తెలుగు బాతిరందులే కేరళ కేరళ. ఈ తోజ్జమే కప్ప.
ನಾಟಿ ಮನೆಗೆ ಹೋದ್ ಬತ್ತಾ ಬಾರಿ ಎಡ್ಡೆ ಫುಡ್ ಮಾತಾ ನಮ್ಮ ರಾಗಿ ಮುದ್ದೆ.
ಫೈನಲಿ ನಾಟಿ.
కోరి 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 దశపల్లి.
ಕೋರಿದಲ್ಲಿ ನಾಟಿ ಮನೆದ ಕೋರಿ ಬತ್ತಾ ಇದ್ದೋಲು ಇತ್ತೆ ಒಂತೆ ಬರ್ತರು ತೆತ್ತಿ ದೀಪುಂಡು ತೆತ್ತಿ ದೀಪುಂಡು. ಅಂಜಿ ಉದ್ದೋ ಬಿಡು ತೆತ್ತಿ ಅಡೆ ಮುಟ ಪಾಡು ಮೆಟ್ರೋದ ಇಟ್ಟ ಪಾಡು ಬೊಕ ಮೆಟ್ರೋ ಹೋಗ್ಬಿಡು ಸೆಟ್ಟಿ ನಿನ್ನ ಅಂಚ ಪೋದ್ ಬತ್ತ ಮಸ್ತ್ ಎಡ್ಡೆ ಎತ್ತುಂಡು. ಓಕೆ ಗೈಸ್, ಒಂದು ಎಂಗದೆ ಒಂದು 1 ರೂಪಾಯಿ ಒಂದು ದಿರ ಮುಡು ತಿಕ್ಕಿನಿ.
ಕೊಡ್ತೀನಿ.
123 ರೂಪಾಯಿ. ಆಂಧ್ರ ಹೈದರಾಬಾದ್ ಮ್ಯಾಂಗ್ಳೂರಿಯನ್ ತಂದೂರು ತಂದೂರಿ ಪ್ಲಾಂಟಿನ ಪ್ಲಾಂಟೈನ್ ಪ್ಲಾಂಟ್ ಲೀಫ್. ಹಾಂ, ಓಕೆ, ಚೂರು ಬಂಗೊಂಡು ಹೋದಾರು ಬಾರಿ ಶೋಕಿತ್ತು. ಮೇರು ಮೇರು ಬಂಡ ವರ್ಷಡು 7 ಸರಿ ನಾಟಿ ಮನೆಗೆ ಬರ್ಪೇರು ಅದೇ.
ತಿಂದಿತ್ತ ನಡಪರ ಒಂದಿತ್ತಿ.
ನಡಪರಾಜಿ ನಾಟಿ ಕೋಳಿದಲಕನೆ ತೋರಾತೇರು. ಬೊಕ್ಕ ನಾಟಿ ದೊಣ್ಣೆ ಬಿರಿಯಾನಿ ತಿಂಡ ಬಾರಿ ಎಡ್ಡೆತ್ತಂಡು. ಎಸ್, ನಮ್ಮ ದುಬೈ ಉಪ್ಪುನ ಕರಾಮಡ್ ಕರಾಮಡ್ ಇಪ್ಪುನಕುಲು ಕರಾಮಡ್ ಇಪ್ಪುನಕುಲು ಅವರ ವಿಸಿಟ್ ಕೊರ್ಲೆ. ಓ ಹಾ, ಮೊಟ್ಟೆ ಮುದ್ದೆನ ಮೂಲನಿ ಮುದ್ದೆ ಮುದ್ದೆ ಕಾರಣ ಮುದ್ದೆ ಮಲ್ ತೀತಿನ. ಓ ಎಸ್, ಓಕೆ ಗೈಸ್, ನಮ್ಮ ನೆಕ್ಸ್ಟ್ the log ತಿಕ್ಕ ಮತ್ತೆ ಬಾಯ್. ಏರ್ನ? Okay guys, bye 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 guys, bye bye. ಮಲ್ಲಿ ಲಾಸ್ಟ್ ಒಂದು ಡೈಲಾಗ್ ಒನ್.
ದಾದಾ.
ಹಾಂ, ಓಲ ಒಂದು ಜೆಡ್ಡೆ ಡೈಲಾಗ್ ಒನ್.
ಹಾ, ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ.
ಅವ್ಯಾನೆ ಕೊಡೆ ಪಂತ ಜನ ದಾಲೇಜಿ ಅನ್ ಪೂರ ಮಲ್ಪ್ಲೆ. ಗುಡ್ ನೈಟ್, ಬಾಯ್ ಮಾತ್ರ.
ಗಂಟೆ.